ಪರವಾಗಿ ಎಲ್ಲ ಈಶ್ವರಪ್ಪನವರು ಧ್ವನಿ ಎತ್ತಿದ್ದಾರೆ, ದೆಹಲಿಗೆ ಹೋಗ್ತಾ ಇದ್ದಾರೆ. ಏನ್ ಹೇಳ್ತೀರಿ ಅವರಿಗೆ? ನಿಮ್ಮ ಸಲಹೆ ಏನು ಈಶ್ವರಪ್ಪನವರಿಗೆ?
ಇಲ್ಲ ನೋಡಿ, ಈಗಾಗಲೇ ಕೇಂದ್ರ ಗೃಹ ಸಚಿವರು ಅವ್ರನ್ನ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದಾರೆ. ನಮಗೆ ವಿಶ್ವಾಸ ಇದೆ ಈಶ್ವರಪ್ಪನವರ ಒಂದೇನು ದೆಹಲಿಯ ಪ್ರವಾಸ ಯಶಸ್ವಿಯಾಗಲಿ, ಪಕ್ಷದ ಪರವಾಗಿ ಇರಲಿ, ವಂಶ ಪಾರಂಪರ್ಯ ಒಂದು ರಾಜಕೀಯಕ್ಕೆ ಅಂತ್ಯ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ವಂಶ ಪಾರಂಪರ್ಯ ನಿಮ್ಮೊಳಗಿದ್ದ ಕಾಂಗ್ರೆಸ್ ಇದ್ದ
ಇಲ್ಲ, ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಏನಂತೇಳಿ, ಈ ಒಂದು ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ, ಬೇರೆ ಪಕ್ಷದೊಳಗೆ ಅಡ್ಜಸ್ಟ್ಮೆಂಟು ನಾವು ಅದನ್ನು ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಅವರೇನು ಹೇಳಿದ್ದಾರೆ ಅದೇ ಮಾರ್ಗದರ್ಶನದಲ್ಲಿ ಈಶ್ವರಪ್ಪನವರ ಪ್ರಯಾಣ ಯಶಸ್ವಿ ಆಗಲಿ ಅಂತ ಕೇಳ್ಕೊತೀನಿ.
ಅಂದ್ರೆ ಅವರ ಬೇಡಿಕೆ ಪ್ರಾಕ್ಟಿಕಲ್ ಅಂತ ಅನಿಸ್ತದ?
ಅದೇ
ಈಗ ಈ ವಿಜಯೇಂದ್ರನನ್ನ ಇಳಿಸಿದ್ರೆ ನಾನು ಚುನಾವಣೆಯಲ್ಲಿ ನಿಲ್ಲುವುದಿಲ್ಲ ಅಂತಾರೆ.
ಯಾವುದು ಅದು ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ನಿರ್ಣಯ ತಗೋತೈತೆ.
ಆದಿತ್ಯ.
ಯಾರನ್ನ ಇಳಿಸ್ಬೇಕು, ಯಾರನ್ನ ಏರಿಸ್ಬೇಕು, ಯಾರನ್ನ ಮೂಲಿಗೆ ಒತ್ತಬೇಕು ಅವ್ರು ತಗೋತಾರೆ. ನನಗೆ ವಿಶ್ವಾಸ ಇದೆ ಈ ಒಂದು ವ್ಯವಸ್ಥೆ ಬದಲಾವಣೆ ಏನು ನಾವು ಎಲ್ಲರೂ ಬಯಸ್ತಾ ಇದ್ದೀವಿ, BJPಯ ಸಾಮಾನ್ಯ ಕಾರ್ಯಕರ್ತರು ಆ ಒಂದು ಬಯಕೆಯನ್ನು ಪ್ರಧಾನಮಂತ್ರಿಗಳು ಶೀಘ್ರದಲ್ಲೇ ದೇಶದಲ್ಲೇ, ಕೇವಲ ಕರ್ನಾಟಕದಲ್ಲೇ, ದೇಶದಲ್ಲಿನೇ ಅಂಥ ವ್ಯವಸ್ಥೆಯನ್ನು ಅಂತ್ಯಗೊಳಿಸ್ತಾರೆ ಅನ್ನೋಂಥ ವಿಶ್ವಾಸ ನನಗಿದೆ.
ನಿಮ್ಮ ರಿಪೇರಿ ಮಾಡುವ ಕೆಲಸ ಮುಂದುವರೆದಿದೆಯಾ? ಸ್ವಲ್ಪ ಸೈಲೆಂಟ್ ಆಗಿದ್ದೀರಾ?
ಯಾರು ರಿಪೇರಿ?
ನೀವು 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 ಮಾಡೋದು ಪಕ್ಷವನ್ನ
ನಮ್ಮ ಗಾಡಿ ರಿಪೇರಿ 100 ವರ್ಷದ ಗ್ಯಾರಂಟಿ ಗಾಡಿ ಐತಿ, ನಮ್ಮದು ರಿಪೇರಿನೇ ಬರೋದಿಲ್ಲ.
ಅಲ್ಲ, ನೀವಲ್ಲ, ಈಗ ನೀವು ರಿಪೇರಿ ಮಾಡ್ಲಿಕ್ಕೆ ಹೊರಟಿದ್ರಿ ಅಪ್ಪ ಮಕ್ಕಳನ್ನ ಸಮರ ಸಾರಿ ಸ್ವಲ್ಪ.
ಈ ಕೆಲವೊಂದು ಮಂದಿಗೆ ಚಾರ್ಜ್ ಕೊಟ್ಟಿದ್ದೆ ನಾನು ಲೋಕಸಭಾ ಎಲೆಕ್ಷನ್ ಮುಗಿಯೋರಿಗೆ, ಅವರೆಲ್ಲ ಚಾರ್ಜ್ ತೊಗೊಂಡು ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ
ಈಗ ನನ್ನ ಅವಶ್ಯಕತೆ ಇಲ್ಲ.
ಸರ್, CM ಅವರು ನಿನ್ನೆ ಸಭೆಯಲ್ಲಿ ಮಾತಾಡ್ತಾ ಪ್ರತಾಪ್ ಸಿಂಹ ಒಕ್ಕಲಿಗನೇ ಅಲ್ಲ, ನಿಜವಾದ ಒಕ್ಕಲಿಗ ಅವರ ಅಭ್ಯರ್ಥಿ ಅಂತ ಚಾಮರಾಜನಗರ ಮತ್ತು ಮೈಸೂರಲ್ಲಿ ಹೇಳಿದ್ದಾರೆ. ಅಂದ್ರೆ ಜಾತ್ಯತೀತ ನಿಲುವು ಇದ್ದವರು ಈಗ ಜಾತಿಯ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಾ ಇದ್ದಾರೆ ಅನ್ನೋ ಚರ್ಚೆ ಮೈಸೂರಲ್ಲಿ.
ಸಿದ್ದರಾಮಯ್ಯನವರು ಯಾವುದೇ ನೈತಿಕತೆಯನ್ನು ಉಳಿಸ್ಕೊಂಡಿಲ್ಲ. ಅವರು ಹಿಂದೂ ಸಮಾಜದ ಜಾತಿಗಳ ಬಗ್ಗೆ ಮಾತಾಡಿದ್ರು. ಅವರು ಎಂದೂ ಹಿಂದುತ್ವ, ಹಿಂದೂ ವಿಚಾರಧಾರೆಗೆ ವಿರೋಧಿದ್ದವರು. ಈಗ ಯಾಕೆ ಅದನ್ನು ಒಕ್ಕಲಿಗರು, ಹಿಂದುಳಿದವರು, ನನ್ನ ಮರ್ಯಾದೆ ಪ್ರಶ್ನೆ, ನನಗೆ 60,000 ಲೀಡ್ ಕೊಡದೇ ಇದ್ದರೆ ನನ್ನ ಕುರ್ಚಿ ಹೋಗ್ತದೆ ಅಂತ ಹೇಳಿ ಪೂರ್ತಿ ಸಿದ್ದರಾಮಯ್ಯನವ್ರಿಗೆ ಗೊತ್ತಾಗಿದೆ. ಲೋಕಸಭೆ ಚುನಾವಣೆ ನಂತರ ಸಿದ್ದರಾಮಯ್ಯನವರ ಪತನ ಖಚಿತ ಅಂತೇಳಿ ಅವರಿಗೆ ಗೊತ್ತಾಗಿದೆ. ಅದಕ್ಕೇ ಅವರು ಈ ರೀತಿ ಹತಾಶರಾಗಿ ಚಾಮರಾಜನಗರ, ಮೈಸೂರು ಜಿಲ್ಲೆಯಲ್ಲಿ ಭಾಷಣ ಮಾಡ್ತಾಯಿದ್ದಾರೆ. ಅವೆರಡೂ ಲೋಕಸಭೆಯಲ್ಲಿ ಸೋತ್ಬಿಟ್ರೆ ಸಿದ್ದರಾಮಯ್ಯನವ್ರನ್ನ ಇಳಿಸ್ತಾರೆ ಅನ್ನುವಂಥ ಭಯ ಬಂದಿದ್ದರಿಂದ ಒಂದು ರೀತಿ ಜನರಲ್ಲಿ ಅನುಕಂಪದ ಮೇಲೆ ಓಟ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ.